ಫುಲ್ ಇಂಟೆಲಿಜೆಂಟ್ ಆಗ್ಯಾರ ಇಬ್ರು. ವಿಕ್ಸ್ ಗೋಲಿ ತಿಲ್ಲತ್ತ. ऐसे नहीं बोलते मम्मा. ಬರ್ರಿ, ನಾ ಈಗ ಮೆಂತಿ ಪಲ್ಯ ಸೋಸಕತ್ತೀನಿ ನೋಡಿ. ಮೇರೆ ಬಾಲ್ ಖತ್ಮ್ ಹೋ ಗਏ ಸಬ್. ನೋಡಿ ಫ್ರೆಂಡ್ಸ್, ನಮ್ಮ ಮನ್ಯಾಗಿದ್ದರೆ ಪೂರಾ ಆರಾಮ್ ತಪ್ಪಿರ್ತದೆ ರೀ ನನಗೆ. ನಾ ಹೊರಗಿದ್ದರೆ ನಾ ಫುಲ್ ಎಕ್ಸೈಟ್ಮೆಂಟ್ದಾಗ ಇರ್ತೀನಿ. ಈಗ ನನ್ನ ಫುಲ್ ಮೂಗು ಬಂದಾಗ್ಬಿಟ್ಟದ ನೋಡ್ರಿ ನಂದೀಗ. ಫುಲ್ ತ್ರಾಸ ತ್ರಾಸ ಕೊಡ್ಲತ್ತದ ನನಗೆ. ನಂದು ಏನು ಅಲತ್ತದ ಗೊತ್ತಾಗಲ್ಲ ಆಗ್ಯದ ನೋಡ್ರಿ.
ಫ್ರೆಂಡ್ಸ್, ಮಮ್ಮಿ ಹಿಟ್ಟು ನಾದ್ಲತ್ತಳ.
ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh Kutumba vlog. So ಬರ್ರಿ ಫ್ರೆಂಡ್ಸ್, ಆಗೈತಿ ಬ್ಲಾಗ್ನಾಗ ಏನೇನು ಆತದ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್. ನನಗಂತೂ ಫುಲ್ಲ ಕೋಲ್ಡ್ ಆಗ್ಯದ್ರಿ ಫ್ರೆಂಡ್ಸ. ಕೋಲ್ಡ್ ಅಂದರೆ ಏನು, ಈ ಕಡೆಯಿಂದ ಇಲ್ಲಿ ಪೂರ ಮೂಗದಲ್ಲಿ ಬ್ಲಾಕ್ ಆಗ್ಬಿಟ್ಟದ ನೋಡ್ರಿ ನಂದು. ಯಪ್ಪ, ನಾನಂತೂ ಒಟ್ಟು ಬೆಳಗ್ಗೆ ಹಿಂಗೆ ಚಳಿ ಚಳಿ ಬಿಟ್ಟಂಗೆ ಆಗಿತ್ತು, ಫುಲ್ ಕೋಲ್ಡ್ ಕೋಲ್ಡ್. ಸಂತೋಷ ಅಂದ್ರೆ ನೀವು ಏನು ಮಾಡ್ಬಿಡು, ಸುಮ್ಮನೆ ಇರ್ಲಾಕ ಮಕ್ಕೋ ಅಂತ ಕೇಸೇನ. ರೇಣುದಿನೂ ಫೋನ್ ಮಾತಾ ನಡಿ ಜಿಮ್ಮಿಗೆ ಹೋಗಮಂತ. ಇಲ್ಲಿ ಡಿಯಾನು ನಡೀದಿದ್ದಿ ನಡೀದಿದ್ದಿ ಮಾಡತ್ತ. ಸುಮ್ಮನೆ ಜಿಮ್ಮಿಗೆ ಹೋಗಿ ಬಂದಂದ್ರೆ ಸ್ವಲ್ಪ ಎನರ್ಜಿರೇ ಬರ್ತಾ, ಜರ ಹೀಟ್ರೆ ಆಗ್ತದ ಬಾಡಿ ಬಂದ್ಬೇಕು ಮತ್ತು ಕೆಲಸ ಮಾಡಮಂತ. ಮಷಿನ್ನಾಗಿನ ಬಟ್ಟೆ ಮಷಿನ್ನಾಗೆ ಬಿದ್ದಾವ, ಬಾಂಡೆ ಫುಲ್ ಕಿಚನ್ ತುಂಬ ಆಗ್ಯಾವ್ರಿ. ಒಂದಿಷ್ಟು ಗರಂ ನೀರು ಕುಡ್ಲಿಕತ್ತೀನಿ. ಇವರಿಗೆಲ್ಲ ಬ್ರೆಡ್ ಜಾಮ್ ಕೊಟ್ಟಿದ್ದ, ಅವ್ರು ಅದೇ ತೊಗೊಂಡು ಹೋಗ್ಬಿಟ್ಟಾರ. ಬೆಳಗ್ಗೆ ಅಷ್ಟೇ ಪ್ರಾಬ್ಲಮ್ ಅದ ರೀ. ನಾನು ಚಂತನ ಎಷ್ಟು ಚಂದ ಇರ್ತೀನಿ ನೋಡ್ತಿರ್ಲಿಲ್ಲ, ಸಂಜೆ ಪ್ರಾಬ್ಲಮ್. ಯಪ್ಪ, ಈ ಈ ಮೂಗಂತೂ ಫುಲ್ಲೇ ಬ್ಲಾಕ್ ಆಗ್ಯದ ನೋಡ್ರಿ ನಂದು. ಹ್ಞೂ ನಮ್ಮ ಇಕ್ಕಣ ರೆಡಿ ಆಗ್ಯಾವ ನೋಡ್ರಿ ಸ್ಕೂಲಿಗೆ ಹೋಗ್ಲಕ್ಕ. ಬಾಯ್ ಮಮ್ಮ. ನೋಡ್ರಿ ಫ್ರೆಂಡ್ಸ್, ನಾನು ಹೋಗಿದ್ದೆ ಜಿಮ್ಮಿಗೆ. ನಾನು, ರಚನಾದಿ, ರೇಣುದಿ ಮತ್ತಂದ್ರೆ ಲಿಡಿಯಾ ಕಲ್ತಿಗೆ ಸಿನ್ರೆ ಎಲ್ಲರೂ ನಾವು ಜಿಮ್ಮಿಗೆ ಹೋಗಿದ್ವಿ. ಸೊ ನನಗಂತೂ ಬೆಳಗ್ಗೆ ಫುಲ್ಲು ಕೋಲ್ಡ್ ಆಗಿತ್ತು, ಲೈಟಾಗಿ ಫೀವರ್ ಆಗಿತ್ತು. ಅದಕ್ಕೋಸ್ಕರ ಹಿಮಾಂಶು ಅಂದನು, ಅಕ್ಕ ನಿಂಗೆ ಎಷ್ಟು ಆಗ್ತದ ಅಷ್ಟು ಮಾಡು, ಇಲ್ಲ ಅಂದ್ರೆ ಇರಲಿ ಬಿಡು ಪರವಾಗಿಲ್ಲ ಅಂತ. ನಾನು ಹೆಂಗೆ ಅಲ್ಲತ್ತಿದ್ದು ಹಂಗೆ ಮಾಡ್ಲತ್ತಿದ್ದೆ ಮತ್ತು ಟೈಮ್ ಪಾಸ್ ಮಾಡ್ಕೊತ ಕುಂತಿದ್ನ. ಯಾಕಂದ್ರೆ ಬಿಡಲಿ ಆಗ್ಯಾರ ನಡಿ ಹೋಗಮ್ಮ ಹೋಗಮ್ಮ ಅಂದಿದ್ದಕ್ಕೆ ಹೋಗಿದ್ದೆ ನಾನು. ಎಲ್ಲರೂ ಕಲ್ತಿಗೆಸಿಂದ ನನ್ನ ಫುಲ್ ಪ್ಯಾಂಪ್ರಿಂಗ್ ಮಾಡಕತ್ತಿದ್ದಾರೆ ನೋಡ್ರಿ.
ರೇಣುದಿ ವಿಡಿಯೋ ಮಾಡಕತ್ತು, ಆಕಿ ಅದೇ ಹೇಳಕತ್ತು, ಇದು ಜ್ವರ ಅದ ನೆಗಡಿ ಅದ, ಇದು ಫುಲ್ ಆನ್ ಎಕ್ದಮ್ ಎಕ್ಸಸೈಸ್ ಮಾಡಕತ್ತಾಳ ಅನ್ಕೋತ ಫುಲ್ ಹೇಳ್ಕೊತ ಮಾಡ್ಕೋತ ನಿಂತರು. ಯಾಕಂದ್ರೆ ಅಲ್ಲಿ ಹಾಡ ನಡೆದಿತ್ತಲ್ರಿ, ಕಾಪಿ ರೈಟ್ ಬರ್ತದಂತ ನಾನು ವಾಯ್ಸ್ ಓವರ್ ಮಾಡಕತ್ತೀನಿ ಇದಕ್ಕೆ. ಈಗ ಈಗ ಅಕ್ಕಿ ನಾ ಕಲ್ತ್ಗೆಸಿಂದ ನೋಡ್ರಿ, ಈಗ ಮತ್ತೆ ಎಕ್ಸಸೈಸ್ ಮಾಡಕತ್ತೀವಿ ನೋಡ್ರಿ. ಯಾಕಂದ್ರೆ ಫ್ಯಾಟ್ ಭಾಳ ಆಗ್ಬಿಟ್ಟದ್ರಿ ಫ್ರೆಂಡ್ಸ. ಇದಕ್ಕೆ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಒಂದು ಜರ ಹವಾ ಹವಾದ ವಾಸನೆ ತುಂದ್ರೂ ಧಮ್ಮ ಬಿಡ್ತೀನಿ ನೋಡ್ರಿ ನಾವು, ಒಂದು ಜರ ಹವಾ ತಿಂದರೆ ಭೀ. ಇಲ್ಲಿ ನೋಡ್ರಿ ರಚನಾದಿ ಹೆಂಗೆ ಮಸ್ತಿ ಮಾಡಕತ್ತಾಳ ನೋಡ್ರಿ, ಹೊಟ್ಟೆ ಚುಸ್ತೀನಿ ನಿಮ್ಮದು ಅಂತ ಫುಲ್ಲು ಮಸ್ತಿ ಮಾಡಕತ್ತಿದಳು. ನಿಂದ ನಿನಗೆ ಆರಾಮಿರಲ್ಲ, ನೀ ಯಾವಾಗಲೂ ಮಸ್ತಿ ಮಾಡ್ತೀವಿ, ನಾ ಮಸ್ತಿ ಮಾಡ್ತೀನಿ. ನಾ ಕೂತಲ್ಲೇ ನೋಡ್ರಿ ಡಂಬಲ್ ಮಾಡ್ಲಕತ್ತಿದೆ, ಡಂಬಲ್ ತೊಗೊಂಡಿದ್ದು ಅದು ಎಕ್ಸಸೈಸ್ ಮಾಡಕತ್ತಿದೆ. ಅದಕ್ಕೆ ರೇಣುದಿ ಬಂದೇನಂತ ನೋಡಿ ನೋಡ್ರಿ ಕಿ ಏನು ನಡ್ಸ್ಯಾಳ ನೋಡ್ರಿ, ಕೂತ್ ಕೂತಲ್ಲೇ ಡಂಬಲ್ ಮಾಡ್ತಾಳೆ ನೋಡ್ರಿ ಕಿ ಅಂತ ಕೆಸಿಂದ್ರ ಬಂದು ಹೇಳಕತ್ತ. ನೋಡ್ರಿ ನಮ್ಮ ಫ್ರೆಂಡ್ಸ್ ಹೆಂಗೆ ನೋಡ್ರಿ, ಎಂತ ನೋಡ್ರಿ ಅಂತ ಕೆಸಿನ. ಇವರೆಲ್ಲ ಲೆಗ್ಸ್ ಮಾಡ್ಲಕತ್ತಾರ. ಹಿಮಾಂಶು ಟ್ರೈನಿಂಗ್ ಕೊಡ್ಲಕತ್ತಿದ, ಎಲ್ಲರಿಗೆ ಹೇಳ್ಕೊತ ಕುಂತಿದ್ದ, ನಾನು ನೋಡ್ಕೋತ ಕುಂತಿದ್ದ ಎಲ್ಲರಿಗೂ. ಬಟ್ ಇನ್ನೊಂದು ಏನು ಬೆಸ್ಟ್ ಅದಾನಂದ್ರೆ ನಮ್ಮ ಜಿಮ್ನಾಗ ಎಲ್ಲ ಹುಡುಗರು ಹುಡುಗಿಯರು ಎಲ್ಲರೂ ಭಾಳ ಒಳ್ಳೆಯವ್ರು, ಎಲ್ ಎಲ್ಲರೂ ಭಾಳ ರೆಸ್ಪೆಕ್ಟ್ಲೆ ಮಾತಾಡ್ತಾರೆ ದೀದಿ ದೀದಿ ಅಂತ ಗೆಸಿನ. ಸೊ ನಂದೆಲ್ಲ ವೀಡಿಯೋಸ್ಗಳು ಭೀ ನೋಡ್ಯಾರಂತ. ತೋ ಹಿಮಾಂಶುನು ಅಲ್ಲತ್ತಿದ, ಬೇರೆ ಹುಡುಗರು ಅಲ್ಲತ್ತಿರ, ಹುಡುಗಿಯರ್ನು ಅಲ್ಲತ್ತಿರ, ದೀದಿ ತುಮಾರೆ ಸಬ್ ವೀಡಿಯೋಸ್ ದೇಖೆ ತುಮ್ ಪೋಹೆ. ಹಿಮಾಂಶು ಏನಂತ, ದೀದಿ ಆಪ್ ಪೋಹೆ ಬನಾ ರಹಿ ಥಿ ನಾ ಅಂತ ಗೆಸಿನ. ಇವ ಮುಂದೆ ನಿಂತು ಹುಡುಗ ಹೋಲತ್ತಾನಲ್ರಿ, ಅಲ್ಲಿ ದೂರಿನಿಂದ ಹಾಯ್ ಮಾಡಿದ್ದ. ಆಮ್ಯಾಗ ನಾ ಸನಿ ಹೋಗಿದ್ದಲ್ಲ, ತೋ ಅವ ಹಾಯ್ ಮಾಡ್ಲಕತ್ತಿದ್ದಲ್ಲ ರೇಣುದಿ ಏನಂತ, ಅವನಿಗೇನು ಕೆಲಸ ಮಾಡಕ್ಕೆ ಕೊಡ್ತಿ ಬರೇನು ಹಾಯ್ ಹಾಯ್ನೇ ಮಾಡ್ಕೊತಿರ್ತಿ ಅಂತ ಗೆಸಿನ. ಅದಕ್ಕೆ ಅವಲತ್ತೇನೆ ದೀದಿ ಹಮಾರಿ ಅಂತ ಗೆಸೇನ. ತೋ ಎಲ್ಲರೂ ಒಳ್ಳೆಯವರ ನೋಡ್ರಿ. ನಮ್ಮ ತಿಳ್ಕೊಂಡ್ರ ಮೇಲೆ ಡಿಪೆಂಡ್ ಇರ್ತದೆ, ಹೌದಲ್ರಿ. ನಮ್ಮ ಕಾಲಾಗಿನ ಚಪ್ಪಲ್ ಟೈಟ್ ಇತ್ತು, ನಮ್ಮ ಮನ್ಸು ಸ್ವಚ್ಛ ಇತ್ತಂದ್ರೆ ಮುಂದಿನವ್ರು ಅಣ್ಣ ತಮ್ಮ ಅಂತ ತಿಳ್ಕೊತಾರೆ, ಹೌದಲ್ರಿ. ನಾವೇ ಹಲ್ಲು ಕಿಸ್ಕೋತ ಮಾತಾಡ್ದೆ ಹೋಗೋ ಮಾಡ್ದೇವು ಅಂದ್ರೆ ಅವ್ರು ಹೋಗೋ ಮಾಡ್ತಾರೆ, ಹೌದಿಲ್ಲ. ಅದಕ್ಕೆ ನಾನು ಅದು ಒಂದೇ ಏನದಂದ್ರೆ ನೋಡಿರಿ, ಎಲ್ಲರಿಗೆ ನಮ್ಮವರು ತಮ್ಮರು ಅನ್ಕೇಸಿಂದ್ರ ಬದಕ್ ಬಾಳ್ಬೇಕು ನೋಡಿರಿ ಫ್ರೆಂಡ್ಸ್, ಹೌದಲ್ಲ. ಅಂದರೆ ಇದೇ ಕ್ವಾಲಿಟಿ ಅದ ನೋಡಿರಿ ಫ್ರೆಂಡ್ಸ್, ಎಲ್ಲರಿಗೆ ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನೋದೇ. ಫಾಲ್ತು ಫಾಲ್ತು ನಂಬಲ್ಲಿ ನಡೆಯಂಗಿಲ್ಲ, ಅವನು ನಡ್ಸ್ಕೊಂಗೂ ಇಲ್ಲ ನೋಡಿರಿ. ನಮ್ಗೆ ಅಂಥದ್ದು ಕಲ್ಸಿಲ್ಲ ಭೀ ನಮ್ಮ ಮನೆಯವರು. ಈಗ ನಮ್ಮ ನೋಡ್ರಿ ಫುಲ್ Masti Masti ನಡ್ದದ, ರಚನಾದಿ ಫುಲ್ ಮಸ್ತಿ ಮಾಡಕತ್ತ. ಈ ಹುಡುಗ ಬಂದ್ಬಿಟ್ಟು ನಮ್ಮ ಮನೆ ಕೆಳಗೆ ಇರ್ತಾನೆ, ದೀದಿ ದೀದಿ ಅನ್ಕೋತ ಅವ ಹೈಪೈ ಮಾಡಕತ್ತಾನ ರೀ. ನನಗಿಟ್ಟು ಜೋರ್ಸೆ ಹತ್ತತ್ತು, ಯಪ್ಪೋ ಖತರ್ನಾಕ್.
ನಾನು ನೈಟ್ ಏನೂ ಮಾಡ್ಲಾರ್ದೆ ಮನ್ಕೊಂಡಿದ್ದು ನೋಡ್ರಿ ಫ್ರೆಂಡ್ಸ್. ಇಟ್ಟು ಕೆಲಸ ಅಲ್ಲಿ ಅಲ್ಲೇ ಕೂತದ. ನೆಗಡಿ ಅಂತ ನೆಗಡಿ. लेटे सच बता, मैं बाहर रहती हूँ तो कितना खुश रहती हूँ ना, है ना?
वही तो, कोल्ड कुछ नहीं।
मैं घर घर आते ही मेरे को स्टार्ट हो जाते, पता नहीं क्या है सीन, मुझे बिल्कुल भी नहीं समझ आ रहा।
मेरे को भी तो हो गया इधर आते ही कोल्ड।
हाँ, ಇದು ಬರ್ತನ್ ದಿಖಾ ಮೇರೆ. ಇವಿಷ್ಟು ಭಾಂಡ ತೊಳಿಬೇಕು, ಮಷೀನಾಗ ಬಟ್ಟೆ ವ ಮಷೀನಾಗ ಬಟ್ಟೆ ಅವ ರೀ, ಮಷೀನಾಗಿನ ಬಟ್ಟೆ ಹಿಂಡಬೇಕು. वो दिखा रही है मेरे को दिखा रही है.
ಇವ್ ಬಾಂಡೆ ತೊಳಿಬೇಕು, ಇಸ್ ಮಷೀನಾಗಿನ ಬಟ್ಟೆ ಹಿಂಡಬೇಕು. ಹಾಸಿಗೆ ಜಸ್ಟ್ ತೆಗ್ದೀನಿ ರೀ ನಾ, है ना? अभी भी बिस्तर उठाया ना मैंने सारा, ಈ ಸಾರ ಬಿಸ್ತರ್ ಬಿಸ್ತರ್ ಉಠಾ ದಿಯ ಎಲ್ಲ ಐತ್ರಿ.
हम्म।
ಈಗ ನಾ ಏನು ಮಾಡ್ತೀನಿ ರೀ, ಕಾಫಿ ಮಾಡ್ತೀನಿ ನನಗೆ ಸಲುವಾಗ, ಲಿಡಿಯನ್ ಸಲುವಾಗ. ಚಿಕ್ಕು ಮಿಕ್ಕುದು ಬ್ರೆಡ್ ಜಾಮ್ ತೊಗೊಂಡು ಹೋಗ್ಯಾರ ಗೊತ್ತದ. ಇಷ್ಟು ತಲೆ ಔಟ್ ಆಗ್ಲತ್ತದ ನನಗೆ. आज उन दोनों को ना मैंने ब्रेड जाम दिया, पता है?
हम्म।
मेरे को इतना बुरा लग रहा है ना। अब मैं बाहर जाऊंगी तो बहुत अच्छे से रहूंगी, घर पे रहने से मेरे को ये वाले सब चीज़ें होते हैं।
दीदी एक बार बर्तन धोना शुरू कर देगी तो पूरा जब तक नहीं धोएगी तब तक नहीं रुकेगी।
हाँ, लेकिन पहले ना कॉफ़ी रख दूंगी ना, हाथ धोऊंगी ना वहाँ पे, हाथ धोऊंगी, इसलिए पहले ये इनको हटा लेती हूँ यहाँ से।
हम्म। हम्म हम्म।
कॉफ़ी पी के बर्तन धोऊंगी मैं, अब नहीं धोऊंगी मैं, ठंड लग जाएगी मेरे को।
हम्म। हम्म।
ನೋಡಿರಿ ಫ್ರೆಂಡ್ಸ್, ಈಗ ಕಾಫಿ ಮಾಡೀನಿ ನಾನು ಲಿಡಿ ಇಬ್ರು ಕಲ್ತು ಕಾಫಿ ಕುಡ್ಲಿಕತ್ತೀವಿ ವಿತ್ ಮೋಸಂಬಿ. ಬರ್ರಿ ಈಗ ಕಾಫಿ ಕುಡಿಯಮಿ, ಮೋಸಂಬಿ ತಿನ್ನಮಿ. ಈ ಮೆಂತಿ ಪಲ್ಯ ಚಟಾಸ್ಬೇಕು ಇವು ಜಲ್ದಿ ಜಲ್ದಿ ಮಾಡ್ಕೋತ. ನಾನು ನೋಡ್ರಿ ಫ್ರೆಂಡ್ಸ್, ಈಗ ಮೆಂತಿ ಪಲ್ಯ ಸೋಸ್ಲಕತ್ತೀನಿ. ಕುತ್ಕೇಸಿಂದ ಕಸ ಹಾಕೋತೀನಿ, ಕಸ ಗುಡಿಸಿಲ್ಲ ನಾನು. ಈಗ ಮೆಂತಿ ಪಲ್ಯ ಪರೋಟ ಮಾಡ್ಲೇನಲ್ಲಕತ್ತೀನಿ. ಲಿಡಿ ಯಾಕಂದ್ರೆ ಫೋನ್ಯಾಗ ಮಾತಾಡ್ಕೋತ ಕುಂತಾಳ. ತೊ ಬರ್ರಿ ಈಗ ಜಲ್ ಜಲ್ದಿ ಈಗ ಮೆಂತಿ ಪಲ್ಯ ಸೋಸ್ಲತ್ತೀನಿ ನಾನು.
बोलो
ಕ್ಯಾ ಹೋ ಗಯಾ?
बोलो बोलो।
ಬೋಲು ಬೋಲೋ ಬೋಲೋ ಅಂತ ನೋಡು. ನಾನು ನೋಡ್ರಿ ಈಗ ಮೆಂತಿ ಪಲ್ಯ ಸೋಸಕತ್ತೀನಿ, ಪರೋಟ ಮಾಡ್ಲೇನಲ್ಲಕತ್ತೀನಿ. ನೋಡಮ್ರಿ ಏನು ಮಾಡ್ತೀನಿ ಗೊತ್ತಿಲ್ಲ. ಅಕ್ಕಗೆ ಬರಲ್ಲ ಅದು ಕಡ್ಲಿಕ, ಕುತ್ತಾಳಕ್ಕಿ. ನಾ ಅಂದ್ರೆ ಪಲ್ಯ ಸೋಸ್ಕೊತ ಕೂತೀನಿ ನೋಡ್ರಿ. घर आते कोल्ड हो जाता है बता मेरे को साला. पता है मेरे साथ में चिक्कू मिक्कू है ना, वो दोनों छटवाते हैं, उनको पता है टाइम लगता है करके, इसलिए मैं हमेशा उनके साथ में ज़्यादातर इसको काटने का प्रेफर करती हूँ।
हम्म।
अकेली को बोर लगता है फिर पड़ता है बहन। ನೋಡಿ ನಾನು ಮೆಂತಿ ಪಲ್ಯ ಸೋಸ್ಕೊಂಡಿನಿ ಈಗ ಚಂದನತ್ತ. ಈಗ ಬಡ ಬಡ ಎಲ್ಲ ಕಸದು ಗುಡಿಸ್ಕೋತ. ನೋಡ್ರಿ ನಾ ಈಗ ರೆಡಿ ಆಗೀನಿ. ಮೆಂತಿ ಪಲ್ಯ ಅದು ಸೋಸಿ ಮಾಡಿ ಕಸ ಗುಡಿಸ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನದ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಈಗ ನಾನು ಲಿಡಿಯಕ್ಕ ಹೊಲತ್ತೀವಿ ನೋಡ್ರಿ. ತೊಬ್ಬರ್ರಿ ಈಗ ಹೋಗಾಮಿ. ಆಮ್ಯಾಗ ಬಂದು ಕೆಸಿನ್ರೆ ಬೇರೆದೆಲ್ಲ ಕೆಲಸ ಮಾಡ್ತೀನಿ ರೀ. ಈಗ ಮಾಡಲ್ರಿ ಈಗ, ಹೌದಿಲ್ಲ? ಜ ಬಿಟ್ಟು ಬಿಟ್ಟು ಮಾಡಿದ್ರೆ ಚಂದದ.
लुक अच्छी लगती है वैसे।
ವಾ ಇದ್ರ ದಿಖಾಯಿಯೋ, ಇದು ಖುಷ್ಬುದ್ ವ್ಯಾನಿಟಿ ಅದ ನೋಡ್ರಿ.
ये देखो कितना प्यारा है।
ये लेके आई हूँ इनके लिए।
हम्म, अच्छा लग रहा है ये।
टॉर्च
बस और ये इसके ब्रशेस हैं, क्या नाम है, मैनेज के ऊपर पैलेट है।
हम्म, बटरफ्लाई वाले में ही आते।
देखो इसमें काजल भी है, ग्रीन काजल, ब्लू काजल, ये वो वाला लाइनर है।
ये फुल क्लास लगता। मैं बोल रही हूँ आज देखना खुशबू फुल क्लास दे रही है सबको।
व्हाइट काजल कहाँ गया?
हाँ खुशबू,
अरे क्लास नहीं दे रही, इन लोगों ने बोला दिखाने के लिए तो मैं दिखाने लग गई।
<laughs> नहीं सही, अच्छी बात है। ये ब्रशेस ना एक में ही आता है, एक ही पैकेट में सारे ब्रशेस आते हैं, सारे शेड के आते हैं।
मैं तो दीपक नहीं आई है, आई है कहीं गई बाहर।
फिर गया ये अपने आप।
हल्के हल्के, तो वो आने
ನೋಡಿ ಈಗ
वो बहुत टाइम
ही नहीं देगा।
ರಚನಾ ದಿ ನಂದು ಕ್ರಿಂಪಿಂಗ್ ಮಾಡಕತ್ತ, ಹೇರ್ ಸ್ಟೈಲ್ ಮಾಡ್ತಾಳ ಅಂತ.
मैं वही वाला लाई हूँ कि अगर आने वाले हैं तो आए ना। तीन चार वैरायटी आती है उसमें।
तो विटामिन सी का लूँ, कौन सा लूँ?
पिंक वाला ले ना, जूसी क्लींजर।
कितने?
नहीं, लोगों को बोलती ऊपर चढ़ के कर, तू क्या कर रही है? हाँ, तू क्या कर रही है खुशबू?
चुप रह, यही करती रहूँ मैं।
तू कर सकती, दूसरे नहीं कर सकते। देख रही है, देख रही है कितनी बदमाश है, लेकिन अच्छा बना रही हो।
हेलो गाइस, देखो ये अंबिका दीदी के हेयर स्टाइल बना रहे हैं, समझ नहीं आ रहा कौन सा हेयर स्टाइल है।
नहीं, उसी अकॉर्डिंग लग रहा है मेरे को। इतना तो इंसान को पता चलता है कि जैसे उस दिन मैम ने बनाया था। ये भी ले लो बाल।
इसकी
केला कभी।
वो उस पर जच भी रहा था मैं।
कम मरा किस पे?
हाँ, उस पे जज भी रहा था।
अच्छा, तुमने जो करा
इसकी फ्रेंड आई थी ना।
वो अच्छी है तेरी फ्रेंड, सब कुछ करवा लेती है,
<laughs>
हाथ उठा के
बोलती भी नहीं है, नाटक भी नहीं करती।
वो अंबिका दीदी की बातें सुन सुन के इतनी हंसी थी मेरे को थोड़ी समझ में नहीं यार ये क्या क्या बातें कर रहे हैं यार, यहाँ पर मैंने कहा यहाँ यही होता है।
ओ
यहाँ तो दो चीजें मिलती है, शायद ज्यादा है आगे से।
हाँ,
मैं सब कुछ मतलब ज्यादातर चीजें मीशो से ही आती है मेरी, मीशो या फ्लिपकार्ट, बस यही दो ऐप है मेरे पास।
पिन चुभ रहा है।
कौन कर रहा है, किसका मेकअप?
कौन कर रहा है?
हाथ मत लगाओ।
उसका मेकअप कौन कर रहा है?
ये मेघा मेघा कर रही है।
हाँ। खुशबू दो लोग
झुमके उमके सब लगा लिए।
रचना जी ने बनाया। अरे देख रही है, ये कुछ ज्यादा मस्ती ले रही है ना।
बोलो।
बोलो।
अब बोलो कैसा बना है हेयर स्टाइल?
अच्छा लग रहा है।
वो थोड़ा ढीला, वो स्प्रे वगैरह नहीं यूज हुआ ना।
नहीं नहीं, अच्छा है, ये हेयर स्टाइल ऐसा ही बनता है।
हटना हटना,
और मैं हूँ इतनी क्यूट तो मेरे पे तो ज्यादा ही अच्छा लगेगा, है ना? है ना रेणु जी?
और क्या
इधर को देख। Cute girl, she is very cute girl.
हाँ क्या चाहिए?
Oh my God, तू तो बोलती है मैं गुंडी हूँ, कभी बोलती है कि ನೋಡ್ರಿ ಫ್ರೆಂಡ್ಸ, ಖುಷ್ಬೂ ಅಳಲ್ರಿ, ಮೇಘಾ ದೀದು ಮೇಕಪ್ ಮಾಡತ್ತ, बहुत अच्छा कर रही है ना? हाँ, मेकअप अच्छा कर रही है ना?
हाँ आप तो फ्री के क्लाइंट ले आती हो ना, फ्री के क्लाइंट नहीं करते हम, पैसा लेते हैं पैसा।
फ्री की सर्विस अभी
अच्छा,
इनके सारे जितने भी क्लाइंट
उपलब्ध उपलब्ध
रोकड़ा
होते हैं सब
नहीं है।
सब फ्री वाले होते हैं,
फ्री के होते हैं।
फ्री की सर्विस फिलहाल बंद है।
कोई पैसा नहीं देके जाता।
भाई फ्री के क्लाइंट मत लाया करो, पहले से ही बता के लाया करो कि हाँ,
जब वो समझते नहीं है तो मैं क्या करूँ? उनको खुद समझ के देना चाहिए ना पैसे।
हमें भी हमें भी भाग खर्चा करना पड़ता है बीच में।
क्योंकि भाई हमने भी देखो पैसा लगा के किया है, घर में हमने डांट खाई है, इतनी सब कुछ किया है।
दस बीस कम दे दो, है ना।
हाँ
हमारा तो डिवोर्स होते होते बच जाता।
तो भाई तुम भी चार्ज, तुम भी अब आगे से जिसका करोगे चार्ज लेना, फ्री में किसी का मत करना।
यार दीपा देते नहीं यार,
यार वो दे नहीं दे रहे कोई बात नहीं, उनको वहीं कोई बात नहीं कह दो, कोई बात नहीं, मैंने फ्री में नहीं किया।
उनको खुद सोचना चाहिए। मैं मैं कैसे बोलूं एक बात बताओ।
यार वो नहीं सोचेंगे, उनको तो ये लगेगा, वो कहते हैं ना जो आसपास के
बोलना पड़ता है,
भगवान ने
होते हैं वो ही ज्यादा होते हैं।
पहले ही चार्ज बता दो।
जो भगवान ने मुंह दिया है ना, उसको यूज करो और उसको बोलो।
ये मुंह किस लिए दिया इतना बड़ा?
<laughs>
एक बार खा के लत लग जाता है ना।
हाँ।
अब तुम एक बार उनको फ्री का करोगे, वो दोबारा तुम्हारे पास आएंगे।
मैंने बोला है देखो भाई, रेणु दी मेरी इतनी बेस्ट फ्रेंड है, फिर भी मेरे बच्चों को खाने के लिए चीज लाते हैं। उस दिन मेरे को पाँच सौ रुपये भी दिए, ब्लीच फेशियल वैक्स सब किया था।
अब कल कल देखो आप भी कल
मुझसे भी लो पैसे, मैं भी आपसे लूंगी, है ना, बराबर बात।
हाँ हाँ
कल भी आप लेके आए, फेशियल कराया, थ्रेडिंग कराई, बट सामने वाले को ये नहीं हुआ कि चलो मैं
मेरे से भी लो, मुझे भी दो।
और क्या, सही बात है।
आज सारे ट्राई कर लूंगी इनके ऊपर।
मैं जा रही हूँ घर, ठीक है, मेरे को बहुत सारे काम है यार घर जाके मुझे।
बस ये लास्ट है।
रुक जाओ, आप साथ में ही चलेंगे, थोड़ी देर रुको।
अब क्या रुकना, अब उसको उसको नत भी देना है।
खाना बनाना है अभी।
हाँ कुछ भी नहीं बना, मैं बोल रही हूँ ना, पता
क्या क्या बनाओगे आज?
मैं तो सब्जी रोटी बनाऊंगी आज, बनाना पड़ेगा रोटी दोपहर में।
नहीं क्या बनाऊंगी, समझ नहीं आ रहा, घर जाके सोचूंगी अभी। ನೋಡ್ರಿ ಮೇಘಾದಯಿಂದು ಖುಷ್ಬೂ ಮಾಡ್ಯಾಳ, एकदम सुपर लुक, एकदम खतरनाक दिख रही हो।
करूँ पूरे लाल लाल करोगे क्या?
हाँ कर मॉडलिंग करने जा रही है मेघा दी, एकदम।
हम्म, मोटी मॉडल।
अरे कौन बोलता है मोटी करके,
क्यों मोटी मॉडल नहीं होती?
नहीं,
है ना?
तो अभी चल रहा है,
सही लग रहा है।
हाँ?
मोटियों का ही मॉडलिंग चल रहा है।
और क्या,
मोटियों का
चलो इसको देखी रचना दी को पप्पी दे रही थी, हिमांशु हंस रहा था।
हाँ, हम मस्ती कर रहे थे चारों ना, हिमांशु हंस रहा था देख।
हाँ, हिमांशु हंस रहा था। पूरा हो गया तुम्हारा फोटो वीडियो? हो गया हो गया फोटो वीडियो भाई?
पतले होना हो ये तो करी।
नहीं नहीं खुशबू रुकिए रुकिए खुशबू नहीं, नहीं कैसे
चलो बना के जाओगी पूरा।
रुक जा, ए हट जा, हट जा। हाँ और बुलाओ।
हाँ बना ही रहा।
मिष्टू को दिखाओगी, मिष्टू तेरी मम्मी देख। ನೋಡ್ರಿ ನಾ ಈಗ ಕ್ಲಾಸಿನಿಂದ ಬಂದೀನಿ, ಬಟ್ ಇವ ಏನು ಮಾಡ್ಯಾನ ಗೊತ್ತದ ರೀ, ಬಂದ್ ಕೇಸಿನ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಏನು ಮಾಡಿದಪ್ಪು?
ಕಾಫಿ ಕಾಫಿ
ಹಾಂ ಕಾಫಿ ಮಾಡಕ್ಕೆ ಇಟ್ಟಾನ್ರಿ. ನಾನು ಜಲ್ದಿನೇ ಬಂದೀನಿ, ಸರಸರಪ್ಪ ಎಲ್ಲ ಬಟ್ಟೆ ಹಿಂಡ್ತೀನಿ ರೀ, ಆಮ್ಯಾಗ ಎಲ್ಲ ಕೆಲಸ ಕಾರ್ಯ ಮಾಡ್ತೀನಿ.
समय तेरा तो तो तो
ಕಾಫಿ ಇಟ್ಟಾನ್ರಿ, ಬರ್ ತೋರಿಸ್ತೀನಿ. ಏನು ನೋಡ್ರಿ ಮಸ್ತ್ ಅನ್ನತ್ತ ಕಾಫಿ ಇಟ್ಟಾನ ಮೂರು ಜನಕ್ಕೆ. ವಾ ಇಷ್ಟು ದೊಡ್ಡ ಯಾವಾಗ ಆಗಿದಣ್ಣ
ಏ ಮಮ್ಮಿ, ಏನು?
ನೋಡ್ರಿ ಫ್ರೆಂಡ್ಸ, ಇದ್ರಾಗಿತ್ತು ಮಜ್ಜಿಗೆ ಸಾರ, ಅದಕ್ಕೆ ಇದ್ರಾಗ ಇಟ್ಟಾನ್ರಿ. ಇದ್ರಾಗ ಇಟ್ಟು ಇದಕ್ಕೆ ತೊಳ್ಕೊಂಡು ಇದಕ್ಕಂದ್ರೆ ಏನು ಮಾಡ್ಯಾನ, ಕಾಫಿ ಇಟ್ಟಾನ. ಬ್ರೆಡ್ನು ಫ್ರೈ ಮಾಡ್ಬೇಕಂದ್ರೆ ಆದ್ರೆ ಹಂಚಿಲ್ ತೊಳಿಲಿಕ್ಕದ, ಅದಕ್ಕೆ ಇಟ್ಟ ಇಟ್ಬಿಟ್ಟಾನ್ರಾಗ. ವಾಹ್ ಏನು ಇಂಟೆಲಿಜೆಂಟಪ್ಪ. ಹಾಂ ಇಟ್ಟು ಶಾಣ ಯಾವಾಗ ಅದು ಅಣ್ಣ ಕಾಫಿ ಮಾಡಕತ್ತ ನೋಡ್ರಿ.
ಸ್ವಲ್ಪ ಕುಕಿಂಗ್ ಕಲೀಲಿಕತ್ತಿಲ್ಲ, ಕುಕಿಂಗ್ ಕಲೀಲಿಕತ್ತಿಲ್ಲ.
ಹಾಂ ಕುಕ್ಕಿಂಗ್ ಕಲೀಲಿಕತ್ತಿದಿ. ಈಗ ಇವ್ರು ಇಷ್ಟೆಲ್ಲ ಮಾಡಿದ್ರೆ ಮತ್ತು ನನಗೇನು ಕಮ್ಮಿ ರೀ, ಹೌದಲ್ಲ? ಕಾಫಿ ಕುಡ್ದೆ ಈಗ ಬಡ ಬಡ ಬಟ್ಟೆ ಹಿಂಡ್ತೀನಿ ರೀ, ಆಮ್ಯಾಗ ಹೊಂಡೆ ತೊಳ್ಕೊತೀನಿ ರೀ. ಯಾಕಂದ್ರೆ ಈ ಆಮ್ಯಾಗ ಆರಾಮ್ ತಪ್ಪದ್ರ ನಡೀತದ್ರಿ, ಹೌದಿಲ್ಲ?
मम्मी यूटी खत्म, खेलने जाऊंगा, ये फोन देखूंगा ये। मैं
ನೋಡ್ರಿ ಮಿಕ್ಕಣ್ಣ ಏನೋ ತೋರಿಸ್ತಾನಂತ, ಏನು ಹಾಂ
ಕಣ್ಮುಚ್ಚಿ ತೋರಿಸ್ತೀನಿ, ಕಣ್ಮುಚ್ಚಿ ನೋಡ್ರಿ.
धप्पा कोट क्या है? मेरी पकड़ देख।
ಅಚ್ಚಾ, ನಿಮ್ಮ ಸ್ಕೂಲ್ನಾಗ ಕೊಡ್ತೀನಿ ಅಂದ್ರೆ ಕೊಟ್ರೇನು?
यस यार यार नगर कीर्तन कीರ್ತನ
ಈ ಕಡೆ ಬಾ.
ಅವ್ರಿಗೆ ಕೊಟ್ಟ
ಇವನು ಗುರುನಾನಕ್ ಜಯಂತಿಗೆ ಹೋಗಿದ್ದಲ್ರಿ ತೋರ್ ಸ್ಕೂಲ್ನಾಗ.
ಇಲ್ಲ ನಗರ್ ಕೀರ್ತನ.
ಹ್ಞೂ, ಅದೇ ನಗರ್ ಕೀರ್ತ, ಅದೇ ಗುರುನಾನಕ್ ಜಯಂತಿನೇ ಅಂತಾರೆ ಅದಕ್ಕೆ. ಇವ್ನ ಸ್ಕೂಲ್ ಪಂಜಾಬಿ ಸ್ಕೂಲ್ ಅದ ರೀ. ಇವ್ರ ಮ್ಯಾಮ್ ಅರಲ್ರಿ, ಅವ್ರು ಪಂಜಾಬಿ ಅರ ಪ್ರಿನ್ಸಿಪಲ್ ಮ್ಯಾಮ. ವಾವ್, ಬೆಸ್ಟ್ ಇದೆ ಟಿಫಿನ್ ಕೊಟ್ಟಾರ ನೋಡ್ರಿ. ಆಮಿಗೆ ಕಾಣೋ
काजल वाला काजल नहीं प्लास्टिक।
ಸರಿಯಾಗದ ಅದೆಲ್ಲ. ಇರೋಣ ಏನಿಂದು ಟಿಫಿನ ಭಾರಿನೇ ಅದಲ್ಲ ಬಾ ಟಿಫಿನ್ ನಿಂದು. उसको अंदर पुश कर, उसको नहीं, इसको इसको अंदर ऐसे पुश करके फिर खोलो.
अच्छा
हाँ ऐसे, हाँ ऐसे.
नहीं मम्मी ऐसे ही खोला था।
ಅಂದರೆ ಅವನಿಗೆ ಮಾಡಕ್ಕೆ ಬರಲ್ಲ ಆಗ್ಯದ. ಹಾಂ, ಇದಕ್ಕೆ ಹಿಂಗೆ ಸ್ವಲ್ಪ ಹಿಂಗೆ ಪುಷ್ ಮಾಡ್ದಂದ್ರೆ ಬರ್ತದೆ ಹೊರಗೆ.
नहीं ये तो ऐसे ही रहते हैं ऐसे ही।
ಬಟ್ ಇದು ಪೂರಾ ಅಟ್ಯಾಚೇ ಅದ ನೋಡಿ ಎಲ್ಲ.
हाँ ये तो है।
ಇಲ್ಲ, ಇವು ಸಣ್ಣ ಬೇಬಿಗಳಿಗೆ ಬೆಸ್ಟ್ ಅದ ನೋಡಿ.
हम्म
ಮತ್ತೆ ಈಗ ಒಂದು ಕೆಲಸ ಮಾಡು, ಇದಕ್ಕೆ ಹಿಂಗೆ ಎತ್ತಿ ಇಟ್ಬಿಡು.
बेबी नहीं मम्मी सबको दिया है। हम्म
ಇದು ಪ್ರಶಾಂತಕ್ಕೆ ಕೊಡಮ್.
हाँ ना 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 मम्मी संभाल के रखूंगा ना।
ಇರಲಿ ಇರಲಿ, ನೀರ್ಲಾಕ ಅವನಿಗೆ ಕೊಡಮ್, ಅವ ಸಣ್ಣ ಪಾಪ ಅದ.
ಸಣ್ಣ ಪಾಪ ಅದ.
ಲಕ್ಷ್ಮಿ ಅತ್ತಿ ಇಲ್ಲ.
ಅರೆ ಗೊತ್ತದ ಪ್ರಶಾಂತಿಗೆ.
ಹಾಂ, ಇದ್ರಾಗ ಅಕ್ಕಿ ಊಟ ಹಾಕೋತ ಆಕಿ ಪಾಪಕ್ಕಿ ಕುರಿ ಹೊತ್ತಾಡ್ರಿ ನಮ್ಮ ನಾದ್ನಿ ರೀ.
नहीं
ಸಂತೋಷ ರೊಕ್ಕ ಆಗ್ಬೇಕು. ಇದ್ರಾಗ ರೊಟ್ಟಿ ಪಲ್ಯ, ಇದ್ರ ರೊಟ್ಟಿ ಅನ್ನ ಇಟ್ಟು ಹೊತ್ತಳ. ಇದ್ರಾಗ ಒಂದು ಪಲ್ಯ, ಇದ್ರ ಇದ್ರ ಪಲ್ಯ, ಇದ್ರಾಗ ಏನ್ರಿ ಚಟ್ನಿ ಗಿಟ್ನಿ ಏನ್ರಿ ಫ್ರೂಟ್ಸ್ ಇಡಂಗಳ. ಇದ್ರಾಗ ರೊಟ್ಟಿ ಅನ್ನ ಇಡ್ತಾ, ಇದ್ರಾಗ ಏನಾರ ಇಟ್ಟು ಹೊತ್ತ ಚಾಕ್ಲೇಟ್ ಗಿಕ್ಲೇಟ್ ಅದಕ್ಕೆ. ಹಾಂ ಮಮ್ಮ, ಇರಲಿ ಬಿಡು, ಇರಲಿ ಬಿಡು ಮಮ್ಮ,
नहीं मम्मी मुझे पहली बार मिला है।
ಏನಾಗಲ್ಲ ಏನಾಗಲ್ಲ. ನೀ ಶಾಣೆ ಕೂಸಿದ್ರೆ ನಿಂಗೆ ಇನ್ನೂ ಹೊಸದು ಇಸ್ಕೊಡ್ತೀವಿ ನಾವು.
नहीं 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 नो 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 नहीं।
ನಾವು ಇನ್ನೊಂದು ಇನ್ನೊಂದು ಹೊಸದು ಇಸ್ಕೊಡ್ತೀವಿ. ಮಿಕ್ಕೋ ಇರಲಿ ಇರಲಿ. ಇದು ಪ್ರಶಾಂತನ್ ಟಿಫಿನ್. ಅವನಿಗೆ ಫೋಟೋ ತೆಗೆದು ಕಳ್ಸಾಮ್ ಲಕ್ಷ್ಮಿ ಅತ್ತಿ.
<laughs> ओ काय ओ बॉक्स गायब ओ गायब वाह वाह।
ಗಾಯಂ ಗಾಯಂ ಇರ್ಲಿ. ಎಷ್ಟು ಕ್ಯೂಟ್ ಅದಲ್ರಿ ಇದು. ಪ್ರಶಾಂತ ಕೊಡಮ್. ಹ್ಞೂ ಹ್ಞೂ
सबको मिला सबको, मगर पता है कुछ लोग थे जिन्हें जेल से फील हो रहा था क्योंकि उनको नहीं मिला था।
ಮಧ್ಯಾಹ್ನ ನೋಡ್ರಿ ಫ್ರೆಂಡ್ಸ, ವಿಡಿಯೋ ಮಾಡ್ಬೇಕಂತಂದ್ರೆ ನೋಡ್ರಿ ಕಾಲ್ಸ್ ಬಂದಿತ್ತು, ಸೊ ಸೀರಿಯಸ್ ಆಗಿ ಮಾತನಾಡ್ತಿತ್ತು. ಹಂಗಂತ ಕೇಸಿಂದ್ರೆ ಯಾವುದೂ ವಿಡಿಯೋನೇ ನಾ ಮಾಡಲಿಲ್ಲ ನೋಡ್ರಿ ಫ್ರೆಂಡ್ಸ. ಮಧ್ಯಾಹ್ನಕ್ಕಂದ್ರೆ ರೈಸ್ ಮತ್ತಂದ್ರೆ ನೋಡ್ರಿ ಬುರ್ಜಿ ಮಾಡಿದೆ, ಅದೇ ಊಟ ಮಾಡಿದ್ವಿ ನಾವು. ಒಂದ್ಸಲ ಭಾಳ ತಲೆ ಖರಾಬ್ ಆಗ್ತದೆ ನೋಡ್ರಿ ಫ್ರೆಂಡ್ಸ. ಎಷ್ಟು ಭೀ ನಮ್ಮೂರ ನಮ್ರಿ ನಾವ್ನ ಯಾರೂ ಯಾರಿಗಾಗಲ್ಲ ನೋಡ್ರಿ.
ನನಗೆ ವಾಪಸ್ಸೆ ಮತ್ತೆ ನೆಗಡಿ ನೆಗಡಿ ಟ್ಯಾವೆಲ್ ಜೊತೆ ಇಟ್ಕೊಂಡು ಕೆಸಿಂಡ ಕುಂತೀನಿ. ವಾಪಸ್ಸೇ ಮೂಗು ಬಂದು ಚಂತನ ಎಷ್ಟು ಚಂದ ಇರ್ತೀನಿ ನೀವು ನೋಡ್ತಿರಲ್ರಿ, ಏನು ದರಿದ್ರತನ ಅದನು ನನ್ನ ಸಂಗಟ ಅದೇ ಗೊತ್ತಾಗಲ್ಲ ಆಗ್ಯದ ನನಗೆ. ಮನ್ಯಾಗ ಇದ್ದರೆ ನಂಗೆ ಪ್ರಾಬ್ಲಮ್ ಶುರು ಇರ್ತದೆ, ಹೊರಗಿದ್ದರೆ ಏನೂ ಆಗಲ್ಲ ನೋಡ್ರಿ ನನಗೆ, ಏನಾಗಲ್ಲ ನನಗೆ. ಮನ್ಕೊಂಡ್ಬಿಟ್ಟಿದ್ದೆ, ಏನೇ ಎದ್ದಿನ ಪಾರ್ಗಳು ಹೋಗ್ಯಾರ ಟ್ಯೂಷನ್ಗೆ, ಎಲ್ಲ ಕೆಲಸ ಮಾಡ್ಬೇಕ್ರಿ, ಏನು ಮಾಡ್ಬೇಕು ಏನು ತಿಳಿಯಲ್ಲ. ಈಗ ನೀರಾಗ ಕೈ ಹಾಕಿದ್ರೆ ಪ್ರಾಬ್ಲಮ್ ಅಲ್ಲತ್ತದ. ಸಂತೋಷ್ ಫೋನ್ ಮಾಡಿರೋರು ಹತ್ರ ಅಂಬಿಕಾ ನೀ ಹೋಗ್ಪೆಲ್ಲ ಎಲ್ಲ ಭಾಪ್ ಹಚ್ಚಿಸ್ಕೊಂಡು ಕೆಸಿಂದ್ರ ಡಾಕ್ಟ್ರಿಗೆ ತೋರಿಸ್ಕೊಂಡು ಬಾ ಅಂತ ಕೇಸಿನ. ನಾನು ನೀರಪ್ಪ ಮನೆಗೆ ಪಲ್ಲ ಕೆಲಸದ ಮುಗಿಸ್ಕೊತೀನಿ, ಆಮ್ಯಾಗ ಹೋಗಮ್ ನೋಡಮ್ಮ ಅಂತ ಅವನು ಸಿಟ್ಟು ಮಾಡತ್ತಿದ್ದ.
ಫ್ರೆಂಡ್ಸ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೆಲಸ ಮಾಡ್ಲತ್ತಾರ ನೋಡಿ ನಮ್ಮ. ಇಲ್ಲ ಮಮ್ಮಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದ್ದಿಲ್ಲ ನೀ?
ಇದು ಟ್ರೇಲರ್ ಪಿಕ್ಚರ್ ನೋಡಲ್ಲ, ಪಿಕ್ಚರ್ ಅಲ್ಲಿ ನೋಡಲ್ಲ, ಇಂಡಕ್ಷನ್ ಮ್ಯಾಗ ನೋಡಿನ.
ಅಚ್ಚಾ, ಪಾರ್ಟ್ ಟೂ ಬಿ ಅದೇನ ಇಲ್ಲಿ?
ಹ್ಮ್ ಇದು ಇಲ್ಲ, ಇದು ಪಾರ್ಟ್ ಒನ್,
ಓ ಮೈ ಗಾಡ್. ಹ್ಮ್ ಇಲ್ಲ, ಅದು teaser ಅದ, ಪಾರ್ಟ್ ಒನ್ ಅದು ಅದ, part two.
part two, part three, part four.
ಓ ಅಚ್ಚಾ, ನಾಲ್ಕು ನಾಲ್ಕು ಪಾರ್ಟ್ ಅವ. ಇದು ಟೀಸರ್ ಅದ.
ಇನ್ನ ಡೇಂಜರ್ ಅದ, ಏನ ಬಟ್ಟೆ ಹಿಂಡಿಬೇಕು ಅದು, ಏನ ಏನಕ್ಕಿಂತ ಡೇಂಜರ್.
ಓಹೋ
ಚಳಿ ಫುಲ್ ಖತರ್ನಾಕ್ ವಿತ್ ಕೆಲಸ ಕಾರ್ಯಗಳು.
ನೋಡಿ ಗೈಸ್, ಮಮ್ಮಿಗೆ ಇಲ್ಲಿ ಸಬ್ಸಿ ಪಲ್ಯ ಪಲ್ಯ ಮಾಡುತ್ತಾ ಸಬ್ಸಿ ಪಲ್ಯ.
ಸೊಪ್ಸಿ ಪಲ್ಯ ಅಲ್ಲ ಇದು, ಮೆಂತಿ ಪಲ್ಯ ಅದ.
ಹಾ ಹಾ ಮೆಂತಿ ಪಲ್ಯ.
ಮೆಂತಿ ಪಲ್ಯ ಮಾಡ್ಕೊಲತ್ತೀನ್ರಿ, ತೆಂಗಿ ಬ್ಯಾಳಿ ಹಾಕಿ ಫುಲ್ ಖಾರ ಖಾರ.
ಮಮ್ಮಿಗೆ ಪಲ್ಯ ಮಾಡ್ತಾಳ. ಇಲ್ಲಿ ಹಿಟ್ಟು ಬಿ ಅದ. ಮಮ್ಮಿ ಅಂತ ಇಲ್ಲಿ ಎಲ್ಲ ಬಾಂಡೆ ಬಿ ತಕೊಂಡ.
ಹ್ಮ್ ಹ್ಮ್ ಇದು ಪಲ್ಯ ಮಾಡಿ ಚಪಾತಿ ಹಿಟ್ಟನ್ನ ಕೊಡ್ತೀನಿ, ಆಮೇಲೆ ಬೇರೆ ಕೆಲಸ ಮಾಡ್ಕೊತೀನಿ. ನೋಡ್ರಿ ಈಗ ಮಸ್ತ್ ಲತ ಮೆಂತಿ ಪಲ್ಯ ರೆಡಿ ಆಗ್ಲತ್ತದ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಹಿಟ್ಟು ನಾಲ್ತಾಳ.
ಚಳಿ ಜಬರ್ದಸ್ತ್ ಆಲತ್ತದ್ರಿ ಡೆಲ್ಲಿದಾಗ, ವಿತ್ ಪೊಲ್ಯೂಷನ್, ವಿತ್ ಚಳಿ, ವಿತ್ ಕೋಲ್ಡ್
ಏರ್ ಪೊಲ್ಯೂಷನ್.
ಎಲ್ಲ ಮಿಕ್ಸ್ ಅವ ಈಗ ಡೆಲ್ಲಿದಾಗ.
ಚುಟ್ಟಿ ಕೊಟ್ಟಿಲ್ಲ ನೋಡಿ ಮಮ್ಮಿ ನಮಗ್.
ಯಾರು ಡೆಲ್ಲಿ ತಿರ್ಗಾಡಕ್ ಹೊಂಟಿರಂದ್ರ ಪ್ಲೀಸ್ ಯಾರು ಬರ್ಬೇಡ್ರಿ.
ಫಸ್ಟ್ ನಿ ಹಾ ಈಗ ಬರ್ಬೇಡ್ರಿ, ಸಮರ್ದಾಗ ಬರ್ರಿ, ವಿಂಟರ್ದಾಗ ಬರ್ಬೇಡ್ರಿ. ಸಮರ್ದಾಗ ಬಿ ಬಂದರಂದ್ರ ಜರಾ ತಾಳ್ಮೆ ಶಕ್ತಿ ಇರ್ಬೇಕು ಅವ್ರ ಬಲ್ಲಿ. ಇಲ್ಲ ಮಮ್ಮಿ?
ಸಮರ್ದಾಗ ಅಂತಂದ್ರ ಫುಲ್ ಗರ್ಮಿ, ಈಗ ಫುಲ್ ಚಳಿ.
ಚಳಿ ಬಿ ಅದ ಮತ್ತು ಎನ್ವೈರ್ಮೆಂಟ್ ಬಿ ಚಂದ ಇಲ್ಲ ಇಲ್ಲಿ. ಏರ್ ಪೊಲ್ಯೂಷನ್ ಭಾಳ ಇನ್ಕ್ರೀಸ್ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಅದು ಮೂನ್ ಎಷ್ಟ್ ಸನಿ ಬಂದದ ನೋಡ್ರಿ, ಅರ್ಥದು ಚಂದ್ರಮ.
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಈಗ ಮೆಂತಿ ಪಲ್ಯ ರೆಡಿ ಆಗ್ಯದ. ಚನ್ಗಿ ಬಾಳಿ ಹಾಕಿಸಿನ್ರೆ ಮೆಂತಿ ಪಲ್ಯ ಮಾಡಿದ್ ನೋಡ್ರಿ. ಈಗ ಸೂಪರ್ ಪಲ್ಯ ರೆಡಿ ಆಗಿಬಿಟ್ಟದ. ಈಗ ಏನು ಮಾಡ್ತೀನಿ, ಚಪಾತಿ ಲಟಾಸ್ಕೋತೀನಿ ನಾನು. ಹಿಟ್ಟು ನಾದ್ಕೊಂಡ್ಬಿಟ್ಟೆ ನಾನೀಗ.
मतलब
ನೋಡ್ರಿ ಇವ್ರಿಬ್ರು ಓದ್ಕೋತ ಕುಂತಾರ.
यार बहुत बड़ा।
बहुत बड़ा
मम्मी मम्मी
ಏನಲ್ಲತ್ತಿ ಚಿಕ್ಕ ಏನ ಈಗ?
ಇದು ಗ್ರೇಟ್.
यार जो मैं बताता हूँ, देखो ಇದು ಅದಲ್ಲ वो चाइना ಒಂದು ದೊಡ್ಡ ಬ್ರಿಡ್ಜು,
ಹ್ಞೂ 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 ಹ್ಞೂ
क्या बोलते हैं उसको, इज्जत से नाम बता पहले।
ಅದ್ರಾಗ उसका नाम है the great the great wall of the of China wall
ಹ್ಞೂ ಹ್ಞೂ
पढ़ के बोल रहा है।
है।
ಹ್ಞೂ ಹ್ಞೂ
ಇದ್ರಾಗ करोड़ को क्या बोलते हैं, ಹಾ ಒಂದು ಕೋಟಿ
ಒಂದು ಕೋಟಿ.
मैल
ಜನಕ್ಕಿಂತ ಜಾಸ್ತಿ ಬಿ ಜನ ಇದ್ರಾಗ ಡೆಡ್ ಆಗ್ಯಾರ.
ಹ್ಞೂ
ಸೊ ಅದ್ರಾಗೆ ಅವ್ರು ದಫನ್ ಮಾಡ್ತೀವಿ.
ಮಮ್ಮ ತಿಳಿತದ.
ನಂಗೆ ಇಷ್ಟ
ನೀ ಹೇಳು, ನೀ ಹೇಳು ನೋಡಮ್, ನೀ ಹೇಳು, ನೀ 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 ಹೇಳು ನೋಡಮ್.
ಬೋಲ್.
ಇದು ಯಾವಾಗ ಸ್ಟ್ರಕ್ಚರ್ ರೆಡಿ ಮಾಡ್ಲತ್ತಿರಲ್ಲ, ಇದು ಬ್ರಿಡ್ಜ್ ರೆಡಿ ಮಾಡ್ಲತ್ತಿದು ವಾಲ್ ಬ್ರಿಡ್ಜ್ ಬಿ ಅಂದ್ರೆ ವಾಲ್ ಬಿ ಅಂದ್ರೆ ಒಂದೇ ಮಾತದ,
ಹ್ಞೂ ಹ್ಞೂ
ಹ್ಮ್
ಅದು ವಾಲ್ ಅನ್ಬೇಕು ಜಾಸ್ತಿ.
ಹ್ಞೂ
ತೋ ಇದು ಕೆಲಸ ಮಾಡ್ಲತ್ತಿರ್ಲ ವರ್ಕರ್ಸ್, ಅವು ಯಾವಾಗ ಸಾಯ್ತಿರ್ಲ ಕೆಲಸ ಮಾಡ್ಕೋತ, ಇದ್ರಾಗೆ ಹಾಕಿ ಕಾಂಕ್ರೀಟ್ ಹಾಕಿ
ಹ್ಮ್
ಹ್ಞೂ
ಚಲೋ ಅಲ್ಲೇ ಗೇಮ್ ಖತಮ್ ಮಾಡ್ತಿರೋರು.
ये पता कहाँ पे है?
ಏ
ये पता कहाँ पे है? ये ये
ಮಾಡಿ ಮಾಡಿ ಕೆಲಸ ಮಾಡಿ ಬಡ ಬಡ ನಾ ಬಟ್ಟೆ
कहाँ पे?
ब्राजील।
ಹಿಂಡ್ಕೊಂಡು ಚಪಾತಿ ಮಾಡ್ತೀನಿ. ಏ ಏ ಚಂದ ಕುಂದು ಮಿಕ್ಕು, ಫಸ್ಟ್ ಚಂದ ಕುಂದು ನೀಟಾಗಿ ಜಲ್ದಿ ಜಲ್ದಿ ಕೆಲಸ ಮಾಡ್ರಿ ಇಬ್ರು.
हाँ हाँ हाँ
ವಿಕ್ಸ್ ಗೋಲಿ ಬಾಯಾಗ ಇದ್ದಿದ್ದಂಗೆ ನೋಡ್ರಿ ನಂದು.
ब्राजील में नहीं है ना, मैंने एक बार देखा था, ब्राजील में ही था। ನಮ್ಗೆ ಇಲ್ಲಿ ಎಲ್ಲ ಬಟ್ಟೆ ತೆಗಿತಾಳ.
ಚಪಾತಿ ಆಮ್ಯಾಗ ಮಾಡ್ಲತ್ತೀನಿ ರೀ. ಅವ್ರ ಪಪ್ಪ ಬಂದಾಗ ಊಟ ಮಾಡ್ತಾರಂತ ಮೆಂತಿ ಪಲ್ಯ ಮಾಡಿಬಿಟ್ಟ. ಯಾಕಂದ್ರೆ ಒಂದರೆ ಜಲ್ದಿ ಐತಾರ್ರಿ ಊಟ ಮಾಡ್ತೀನಿ, ಬಡ ಬಡ ಚಪಾತಿ ಲಟಾಸಕ್ಕೆ ಬರ್ತದಂತ ಕೇಸಿನ ಈಗ ಸರ ಸರಿಗೆ ಸಿಗ ಬಟ್ಟೆ ಹಿಂಡ್ಕೋತ ನೋಡ್ರಿ ಫ್ರೆಂಡ್ಸ್. ಎರಡು ಬಕೆಟ್ ಬಟ್ಟೆನೂ ನಾ ಹಿಂಡ್ಕೊಂಡ್ಬಿಟ್ಟು ನೋಡ್ರಿ. ಸಂತೋಷಕ್ಕೆ ಬರ್ಲಕ್ಕೆ ಲೇಟ್ ಆಗ್ತದ ಅಂತಂದು ಜಲ್ದಿ ಹೊಂಟಿದವ್ರ ದೋಸ್ತರು ಕರ್ದಾರತ್ತ. ಈ ದೋಸ್ತರು ಪೋಸ್ತರು ಕಾಲಾಗ ಭಾಳ ಸಾಕಾಗ್ಯದ ನಾವು. ನಾನು ನೋಡ್ರಿ ಇಲ್ಲಿಗ ಅನ್ನಕ್ಕೆ ಇಟ್ಟಿದ, ಅನ್ನನೂ ರೆಡಿ ಆಗ್ಯದ, ಪಲ್ಯನೂ ರೆಡಿ ಆಗ್ಬಿಟ್ಟೈತಿ. ಚಪಾತಿ ಲಟಾಸ್ತೀನಿ, ಮಷಿನಾಗ ಬಟ್ಟೆ ಹಾಕಿ ಬಡ ಬಡ ಚಪಾತಿ ಲಟಾಸ್ತೀನಿ. ಇರಿಬ್ಬರದು ಏನು ನಡ್ದದ ನೋಡ್ರಿ. ನೋಡ್ರಿ ಈಗ ಬಿಸಿ ಬಿಸಿ ಫುಲ್ಕೆ ರೆಡಿ ಇತ್ತು, ಪಲ್ಯ ರೆಡಿ ಇತ್ತು, ರೈಸ್ ರೆಡಿ ಇತ್ತು, ಬಟ್ಟೆ ಭಾಂಡೆ ಕಸ ಕಡ್ಡಿ ಎಲ್ಲ ಇಟ್ಟು ಝಡ್ ಕೆಲಸಗಳು ಮುಗ್ದು ನೋಡ್ರಿ. ನಾನು ಈಗ ಇವ್ರ ಪಪ್ಪನೂ ಹೊಂಟಾರಂತ ಲೇಟ್ ಅದ ಅಂತ ಅಲ್ಲತ್ತಿದ್ರು. ಅವ್ರ ಹೊರಗೆ ಉಳ್ಳಿಲ್ಲ, ಊಟ ಮಾಡಲಿಲ್ಲ ಅಂತ ಮನೆಗೆ ಬಂದೆ ಉಣ್ತೀನಿ ಅಂದ್ರು. ಯಾಕಾಗಲ್ಲ ತಗೋ ಅಂತಂದೆ. ಆಯ್ತು, ಇದು ಲಾಸ್ಟ್ ಚಪಾತಿ ಅದ, ಈಗ ಊಟ ಮಾಡ್ತೀವಿ. ಆಯ್ತು, ಪಪ್ಪನೂ ಹೊಂಟಾರ. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮ್ಮಿ. ಊಟದಾಗ ನೋಡ್ರಿ ಬಿಸಿ ಬಿಸಿ ಫುಲ್ಕೆ ಅದ, ಮತ್ತಂದ್ರೆ ಮೆಂತಿ ಪಲ್ಯ ಮಾಡಿ ನೋಡ್ರಿ, ಚನ್ಗಿ ಬಳಿ ಹಾಕಿ, ಮತ್ತಂದ್ರೆ ಬಿಸಿ ರೈಸ್ ಅದ. ಬರ್ರಿ ಈಗ ಊಟ ಮಾಡಮ್. ಹಾಗೆ ಬಟ್ಟಿನೂ ಒಣಗ್ಲಾಗತ್ತ. ಇದು ಮೂರನೇ ಟ್ರಿಪ್ ಹಾಕೀನಿ.
हम्म।
ಈಗ ಒಂದು ಹಾಕೋದು ನಡ್ದದ ಡ್ರಾಪ್.
आहा।
ಏ ಚಿಕ್ಕ, ಹಂಗೆಲ್ಲ ಮಾಡಬಾರ್ದಮ್ಮ. ಈಗ ನೋಡ್ರಿ, ನಮ್ದು ಊಟದ ಹೋಗ್ಯದ.
चल मैं आँख खोल इतने से आँख पूरा वो नीचे।
ಮಿಕ್ಕ ನಾ ಇಲ್ಲಿ ಮಕ್ಕೊಳತ್ತೀವಿ, ಚಿಕ್ಕು ಮತ್ತು ಪಪ್ಪ ತೆಳಗ್ ಮಕ್ಕೊಳತ್ತೀವಿ.
दो दो या एक एक?
ಒಂದೊಂದೇ ಡ್ರಾಪ್ ಅದ್ರಾಗ ಒಂದು ಇದ್ರಾಗ ಒಂದು ಹಾಕು.
मैं रोज दो दो, दो डलवाता था अपने में।
कोई बात नहीं, डाल दी. तो ನೋಡ್ರಿ, ವಿಡಿಯೋಗೆ ಈಗ ನಾ ಎಂಡ್ ಮಾಡತ್ತೀನಿ.
अबे वे वे कुछ नहीं होता।
I hope video ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
हैप्पी बर्थडे। चल चुप हो। ये वाला खोल।
ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಟ್ರೆ ಅಂತ ತಿಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
खोल ना। अबे वे खोल।
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮೂರು ತಮ್ಮೂರು ಅನ್ಕೊಂಡು ಬದಕ್ ನಾಲ್ಕು ದಿನ ಜೀವನ ಅದ. ನಾವು ನಿಮ್ಮೂರು, ನೀವು ನಮ್ಮೂರು ಅನ್ಕೋತೀವಿ.
डला तो है।
ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
मुझे तो डाल दो कोई, मुझे तो डाल दो।
ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
यहाँ से अब मुझे भी डाल दो।